ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಕೀರ್ತಿ ತನ್ನ ಪ್ರೀತಿ ಸತ್ಯವನ್ನ ಹೇಳೋಕೆ ಮುಂದಾಗೆ ಬಿಡ್ತಾಳ ಅಥವಾ ಲಕ್ಷ್ಮಿಗೆ ಕೀರ್ತಿಯ ಮನಸ್ಥಿತಿ ಅರ್ಥ ಆಗ್ಬಿಡತ್ತ? ಹಾಗಿದ್ರೆ ಇಲ್ಲಿ ಚೀರ್ತಿರೋದು ಯಾರು, ಕಿರ್ಚಾಡ್ತಿರೋದು ಯಾರು? ಹಾಗಿದ್ರೆ ವೈಷ್ಣವ್ ಕಿರ್ಚಾಡಿದ್ ಯಾಕೆ? ಈ ಕಡೆ ಆಘಾತ ತರತ್ತ ಲಕ್ಷ್ಮಿಗೆ? ಏನಾಗ್ತದ? ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಲಕ್ಷ್ಮಿಗೆ ಸತ್ಯ ಹೇಳಬೇಕು ಅಂತ ಅನ್ಕೋತಾರೆ. ಮನಸ್ಸಿನ ಮಾತು ಪ್ರೋಗ್ರಾಮಲ್ಲಿ ತನ್ನ ಮನಸ್ಸಲ್ಲಿ ಮುಚ್ಚಿಟ್ಟಿರ್ತಕ್ಕಂಥ ತನ್ನ ಪ್ರೀತಿಯ ಸತ್ಯವನ್ನ ಹೇಳಬೇಕು ಅನ್ಕೋತಾರೆ. ಹೇಳೋಕ್ಕೂ ಕೂಡ ಮುಂದಾಗ್ತಾರೆ. ಬಟ್ ಸುಪ್ರೀತಾ ಅದನ್ನ ತಡೀತಾರೆ. ಯಾವುದೇ ಕಾರಣಕ್ಕೂ ಈ ಒಂದು ಪ್ರೋಗ್ರಾಮ್ನಲ್ಲಿ ಲಕ್ಷ್ಮಿಗೆ ಈ ವಿಷಯ ಗೊತ್ತಾಗಬಾರ್ದು, ಯಾಕಂದ್ರೆ ಖುಷಿಯಾಗಿರೋ ಹುಡುಗಿ ಮುಖದಲ್ಲಿ ಕಣ್ಣೀರು ಅವಮಾನನ ನೋಡ್ಬೇಕಾಗತ್ತ. ಅದಕ್ಕೆ ಒಂದು ಸಮಯ ಬರುತ್ತೆ, ಅಲ್ಲಿ ತನಕ ವೇಟ್ ಮಾಡು ವೈಷ್ಣವ್ ಅಂತ ಸುಪ್ರೀತಾ ಹೇಳ್ತಾರೆ. ಅದಕ್ಕೋಸ್ಕರ ಅಲ್ಲಿ ವೈಷ್ಣವ್ ಲಕ್ಷ್ಮಿ ಪ್ರಪೋಸ್ ಮಾಡಿ I love you ಹೇಳಿ ತನ್ನ ಮೊದಲ ಪ್ರೀತಿನೇ ನೀವು ಅಂತ ಹೇಳಿದಾಗ ಅದರಿಂದ ತನ್ಮಯನಾದಂತಹ ವೈಷ್ಣವ್, ನನ್ನನ್ನು ಇಷ್ಟು ಪ್ರೀತಿ ಮಾಡ್ತೀರಾ, ಇವತ್ತಷ್ಟು ನನಗೆ ಯಾವತ್ತೂ ಕೂಡ ಸ್ಪೆಷಲ್ ಆಗಿ ಫೀಲ್ ಆಗಿರ್ಲಿಲ್ಲ, ಇವತ್ತು ನಿಜವಾಗ್ಲೂ ಸ್ಪೆಷಲ್ ಫೀಲ್ ಆಗ್ತದೆ. ನೀವು ನನಗೆ ಇಷ್ಟೆಲ್ಲ ಮಾಡ್ತಾ ಮಾಡ್ತಾ ಇದ್ಮೇಲೆ ನಿಮಗೋಸ್ಕರ ನಾನು ಏನು ಬೇಕಿದ್ರೂ ಕೂಡ ಮಾಡೋಕೆ ರೆಡಿ ಇದ್ದೀನಿ. ನನ್ನ ಜೊತೆ ಯಾರು ಇರ್ತಾರೋ ಬಿಡ್ತಾರೋ ಯಾರಿದಾರೋ ಗೊತ್ತಿಲ್ಲ, ಇದ್ರೋ ಗೊತ್ತಿಲ್ಲ, ಆದರೆ ಇನ್ಮುಂದೆ ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಮನ್ನಂತೂ ಬಿಡು ಮಾತಿಲ್ಲ ಅಂತ ಹೇಳ್ತಾಳೆ. ಜೊತೆಗೆ ನೂರು ಜನ್ಮಕ್ಕೂ ನೀವೇ ನನ್ನ ಗಂಡನಾಗಿರ್ಬೇಕು ಅಂತ ಲಕ್ಷ್ಮಿ ಕೂಡ ಹೇಳ್ತಾಳೆ. ಈ ಎಲ್ಲ ಮಾತುಗಳು ಕಾವೇರಿ ಕೀರ್ತಿಗೆ ಶಾಕ್ ತರ್ಸತ್ತೆ. ನಂತರ ಕೀರ್ತಿ ಅಂತೂ ಸುಮ್ಮನೆ ಇರೋದೇ ಇಲ್ಲ. ವೈಷ್ಣವ್ ಹತ್ರ ಬಂದಿದ್ದೆ, ಏನ್ ಮಾಡ್ದೆ ವೈಶ್, ನಿನ್ಗೇನು ಹೇಳ್ದೆ, ನೀನ್ ಏನ್ ಮಾಡ್ದೆ, ನಿನ್ ಪ್ರೀತಿ ವಿಷಯ ನಿನ್ ಮನ್ಸಿನ ಮಾತನ್ನ ಲಕ್ಷ್ಮಿ ಮುಂದೆ ಹೇಳ್ಕೊ ಅಂತ ತಾನೇ ಹೇಳಿದ್ದು, ಆದ್ರೆ ಏನ್ ಮಾಡ್ದೆ, ಮತ್ತೆ ಅವಳ ಮನ್ಸಲ್ಲಿ ಪ್ರೀತಿ Chiguru ಹೊಡೆ ಆಗಿ ಮಾಡ್ದ್ಯಲ್ಲ ಅಂತಿದ್ರೆ ಏನು? ನಿನ್ನ ಹತ್ರ ಅಗ್ರಿಮೆಂಟ್ ಬರ್ಕೊಟ್ಟಿದ್ನ್ಯಾ? ನೀನು ಹೇಳಿದ ಕೆಲಸ ನಾನು ಮಾಡ್ಬೇಕು ಅಂತೇನು? ನಾನು ಯಾಕೆ ಮಾಡ್ಲಿ ನೀನು ಹೇಳಿದ ಕೆಲಸನ? ನನ್ಗೇನ್ ಬೇಕೋ ಅದನ್ನ ನಾನು ಮಾಡ್ತೀನಿ, ನನ್ಗೆ ಹೇಳ್ಬೇಕು ಅನ್ಸ್ಲಿಲ್ಲ ಹೇಳಲಿಲ್ಲ ಅಷ್ಟೇ ಅಂತಿದ್ದಾಗೆ ಲಕ್ಷ್ಮಿ ಬರ್ತಾಳೆ. ಏನಾಗ್ತಿದೆ ಅಂತಿದ್ದಾಗೆ ನೋಡಿ ಲಕ್ಷ್ಮಿ ಅವರ, ಸುಮ್ಮನೆ ವಿನಾಕಾರಣ ಇಲ್ಲಿದ್ರೆ ಕೀರ್ತಿ ನಮ್ಮನ್ನ ಹುಚ್ಚಿಡಿಸ್ತಾಳೆ, ಹುಚ್ಚಿಡ್ತದೆ ಅವಳಿಗೆ, ಹುಚ್ಚಿತಾರೆ ಏನೇನೋ ಮಾತಾಡ್ತಾಳೆ, ಅವಳ ಮಾತನ್ನ ಕೇಳಿದ್ರೆ ತಲೆ ಕೆಟ್ಟು ಹೋಗುತ್ತೆ ನಮ್ಗೆ, ಬನ್ನಿ ಇಲ್ಲಿಂದ ಹೋಗೋಣ ಅಂತ ಹೋಗ್ತಾರೆ. ನಂತರ ಈ ಕಡೆ ಕಾವೇರಿ ಅವ್ರು ಬರ್ತಾರೆ, ಕೀರ್ತಿನ ತರಾಟೆಗೆ ತಗೋತಾರೆ. ನೋಡ್ತೀಯಾ ಕೀರ್ತಿ, ನೀನ್ ಮಾಡಿರೋ ಎಡ್ವರ್ಟಿಂದ ಏನಾಗ್ತಿದೆ ಅಂತ, ಬೇಡ ಬೇಡ ಅಂತ ಹೇಳಿದ್ರು ಕೂಡ ಏನೂ ಕೇಳಲ್ಲ, ನಿನ್ಗೇನ್ ಬೇಕು ಅದನ್ನೇ ಮಾಡ್ತೀಯ, ಇದರಿಂದ ಏನಾಗ್ತಿದೆ ನೋಡು, ಲಕ್ಷ್ಮಿ ಇನ್ನಷ್ಟು ಪ್ರೀತಿ ಮಾಡ್ತಿದ್ದಾಳೆ, ಅವರಿಬ್ರು ಪರಸ್ಪರ ಅರ್ಥ ಆಗ್ತಿದ್ದಾರೆ, ಯಾವುದೇ ಕಾರಣಕ್ಕೂ ನನ್ಗೆ ಅವರಿಬ್ರು ದೂರ ಆಗ್ತಾರೆ ಅಂತ ಅನ್ನಿಸ್ತಾನೆ ಇಲ್ಲ. ನೀನ್ ಏನೇನ್ ಮಾಡ್ತಿದ್ಯೋ ಎಲ್ವೂ ಕೂಡ ಅವ್ರು ಕ್ಲೋಸ್ ಆಗೋದಕ್ಕೆ ಕಾರಣವಾಗ್ತದೆ ನೋಡು, ಇದೇ ರೀತಿ ಆದ್ರೆ ಖಂಡಿತ ನನ್ಗೆ ತುಂಬಾ ಸಿಟ್ಟು ಬರುತ್ತೆ, ನಾವ್ ಅನ್ಕೊಳಕ್ ಆಗ್ತಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೋದ್ರೆ ಈ ಕಡೆ ಕೀರ್ತಿ ಇಲ್ಲ. Vaishnav first love last love ಯಾವತ್ತಿದ್ರು ನಾನೇನೆ, ನನ್ ವೈಷ್ಣವ್ ಚಿಕ್ಕದ್ರಿಂದ ಹೇಗೆ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಅವನು ಸ್ಟೇಜ್ ಮೇಲೆ ಏನೇ ಹೇಳಿರ್ಬೋದು ಅದೆಲ್ಲ ಕಣ್ಣೂರ್ ಸ್ವತಂತ್ರ ಆಗಿರತ್ತೆ, ಸಮಾಜಕ್ಕೋಸ್ಕರ ಬೇಜಾರಾಗ್ಬಾರ್ದು ಅಂತ ತನ್ನ ಇಮೇಜ್ಗೋಸ್ಕರ ಆ ರೀತಿ ಮಾತಾಡಿರ್ತಾನೆ ಹೊರತು ಯಾವುದೇ ಕಾರಣಕ್ಕೂ ಅವ್ನು ಫಸ್ಟ್ ಲವ್ ಲಾಸ್ಟ್ ಲವ್ ನಾನೇನೆ, ಯಾವುದೇ ಕಾರಣಕ್ಕೂ ಅವನು ಲಕ್ಷ್ಮಿನ ಪ್ರೀತಿ ಮಾಡೋಕೆ ಸಾಧ್ಯವನೇ ಇಲ್ಲ, ನನ್ನ ವೈಷ್ಣವ್ ಏನು ಅಂತ ನನಗೆ ಗೊತ್ತು ಅಂತ ಹೇಳಿ ತನಗೆ ತಾನೇ ಕನ್ವಿನ್ಸ್ ಮಾಡ್ಕೋತಿದ್ದಾಳೆ.
ಈ ಕಡೆ ಕೀರ್ತಿ ನಂತರ ಸ್ಟೇಜ್ ಮೇಲೆ ಬರ್ತಾಳೆ. ಸ್ಟೇಜ್ ಮೇಲೆ ಬರ್ತಿದ್ದಾಗೆ ಫೈನಲಿ ರಿಸಲ್ಟ್ ಏನಾಯ್ತು ಅಂತ ತಿಳ್ಕೊಳ್ಳೋ ಸಮಯ ನಮ್ಮ ಜಡ್ಜಸ್ ಇಲ್ಲೇ ಇದ್ದಾರೆ. ಮಧ್ಯದಿಂದ ಜಡ್ಜಸ್ನ ಕರೆಯೋಣ ಅಂತ ಹೇಳಿ ಕಾಲ್ ಮಾಡ್ತಿದ್ದಾಗೆ ಸೂರಿ ದಂಪತಿ ದಂಪತಿಗಳು ಅಲ್ಲಿಂದ ಎದ್ದು ಬರ್ತಿದ್ದಾರೆ. ವಾವ್, ಇವರ ಜಡ್ಜಸ್ ಅಂತ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಫೈನಲಿ ಸ್ಟೇಜ್ ಮೇಲೆ ಬಂದಂತ ಜಡ್ಜಸ್, ನಾವಿಲ್ಲಿಗೆ ಬಂದಿರೋದೇ ನಿಮ್ ನಡುವೆ ನಿಂತ್ಕೊಂಡು ಎಲ್ಲವನ್ನ ಕೂಡ ಯೋಚನೆ ಮಾಡಿದ್ವಿ, ಎಲ್ಲವನ್ನ ನೋಡಿದ್ವಿ, ಹಾಗೆ ಎಲ್ಲವನ್ನ ಕೂಡ ಅರ್ಥ ಮಾಡ್ಕೊಂಡು ಈ ಒಂದು ರಿಸಲ್ಟ್ ಅನ್ನ ಕೊಡ್ತಿದ್ವಿ ಅಂತ ಹೇಳ್ತಾರೆ. ಜೊತೆಗೆ ಕಶ್ಯಪ್ ಫ್ಯಾಮಿಲಿ ಡೈಲಿ ಏನು ಊಟ ಮಾಡುತ್ತೆ, ಡಿನ್ನರು ಎಲ್ಲದಕ್ಕೂ ಕೂಡ ಅಂತ ಕೇಳ್ತಿದ್ದಾರೆ. Because ಎಷ್ಟು ಚೆನ್ನಾಗಿ ಪ್ರತಿ ವರ್ಷ ಕೂಡ ಅವರೇ ಪ್ರಶಸ್ತಿ ತಗೋತಾರಲ್ಲ ಅಂತದ್ದಾಗೆ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಇಲ್ಲಿ ಕಾವೇರಿ ಕೃಷ್ಣ ಅವರವನ್ನಾಗಿದ್ದಾರೆ ಅಂತ. ಈ ಕಡೆ ಅವ್ರ ಖುಷಿಗೆ ಪಾರನೇ ಅಲ್ಲ ಕಾವೇರಿ ಕೃಷ್ಣ ಅವ್ರಿಗೆ. ಬಟ್ ಈ ಕಡೆ ಕೀರ್ತಿ ಆಂಟಿ ಇನ್ನೇನು ಯಾವಾಗ್ಲೂ ಕೂಡ ನೀವೇ ತಗೊಳ್ಳೋದಲ್ವ, ಸ್ಟೇಜ್ ಮೇಲೆ ಬನ್ನಿ ಕರಿಬೇಕಾ ನಿಮ್ನ ಅಂತ ಹೇಳ್ತಿದ್ದಾಗೆ ಯಾರು ಹೇಳಿದ್ದು ಕೀರ್ತಿ? ಇಲ್ಲಿ ಕಾ ಕಾವೇರಿ ಅವ್ರು ವಿನ್ ಆಗಿದ್ದಾರೆ ಅಂತ ನಾವ್ ಹೇಳಿದ್ದು, ಕಶ್ಯಪ್ ಫ್ಯಾಮಿಲಿ ವಿನ್ ಆಗಿದೆ ಅಂತ, ಜೂನಿಯರ್ ಸೀನಿಯರ್ ಅಂತ ಹೇಳಿಲ್ವಲ್ಲ ಅಂತದಾಗೆ ಗೊತ್ತಾಗ್ಬಿಡುತ್ತೆ ಕೀರ್ತಿ ಕಾವೇರಿಗೆ ಹಾಗಿದ್ರೆ ನಾವು ವಿನ್ ಆಗಿಲ್ಲ ಅಂತ. ತಕ್ಷಣ ಇನ್ನಷ್ಟು ಕಾಯಿಸಿದ್ರೆ ಸರಿ ಇರೋದಿಲ್ಲ ಅಂತ ಹೇಳಿ ವಿನ್ನರ್ ಬೇರೆ ಯಾರು ಅಲ್ಲ, ವೈಷ್ಣವ್ ಕಾವೇರಿ ಕಶ್ಯಪ್ ಹಾಗೆ ಲಕ್ಷ್ಮಿ ವೈಷ್ಣವ್ ಕಶ್ಯಪ್ ಅಂತ ಅನೌನ್ಸ್ ಮಾಡ್ತಾರೆ. ಇದರಿಂದ ಎಲ್ರಿಗೂ ಕೂಡ ಬಕ್ಷ ಖುಷಿ ಆಗ್ತದೆ. ಅಲ್ಲಿ ವಿಧಿ ಹೊರತು ಕಾವೇರಿ ಬಿಟ್ಟು ಕೃಷ್ಣ ಅವರು ಹಾಗೆ ಸುಪ್ರೀತಾ, ಗಂಗಕ್ಕ, ಅಂಕಿತಾ, ಅಜ್ಜು ಎಲ್ಲರೂ ಕೂಡ ಕಂಗ್ರ್ಯಾಚುಲೇಷನ್ ಹೇಳಿ ಖುಷಿ ಪಟ್ಟು ಸಂಭ್ರಮಿಸ್ತಿದ್ದಾರೆ. ವೈಷ್ಣವ್ ಹಾಗೆ ಲಕ್ಷ್ಮಿ ಕೂಡ ಕಂಗ್ರ್ಯಾಚುಲೇಷನ್ ಹೇಳ್ಕೊತಾರೆ. ಸ್ಟೇಜ್ ಮೇಲೆ ಕೂಡ ಬರ್ತಾರೆ. ಅದ್ರ ನಡುವೆ ಕೀರ್ತಿ ಜಡ್ಜಸ್ಗೆ ಒಂದು ಕ್ವೆಶನ್ ಮಾಡ್ತಾರೆ. ನೋಡಿ ಜಡ್ಜಸ್, ಈ ಒಂದು ರೌಂಡ್ ಒಂದ್ ರೌಂಡ್ ಅಲ್ಲಿ ಇವರಿಬ್ರು ಕೂಡ ಹೊರಗಡೆ ಉಳಿದಿದ್ರು, ಹಾಗಾಗಿ ಅವ್ರಿಗೆ ಡಿಸ್ಕ್ವಾಲಿಫೈ ಆಗಿರೋದ್ರಿಂದ ಮಾರ್ಕ್ಸ್ ಮಾರ್ಕ್ಸ್ ಕೂಡ ಸಿಕ್ಕಿರ್ಲಿಲ್ಲ. ಅಂದ್ಮೇಲೆ ಅವರಿಬ್ರು ಹೇಗೆ ವಿನ್ ಆಗ್ತಾರೆ ಅಂದಾಗ ನಾವು ಮಾರ್ಕ್ಸ್ ಮಾತ್ರ ಕನ್ಸಿಡರ್ ಮಾಡಿಲ್ಲ. ಪ್ಲೇ ಅದು ಒಂದು ಜಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕಷ್ಟೇ ನಾವು ಅದನ್ನೆಲ್ಲ ಇಟ್ಟಿರುವುದೇ ಹೊರತು ಆ ಒಂದು ಪ್ಲೇ ಗೇಮ್ಸ್ ಯಾವುದೇ ರೀತಿಲೂ ಕೂಡ ಸಂಸಾರಕ್ಕೆ ಮುಖ್ಯ ಆಗೋದಿಲ್ಲ. ಆ ಒಂದು ಕೆಸರುಗದ್ದೆ ಊಟ ಫಿಸಿಕಲ್ ಸ್ಟ್ರೆಂತ್ ತೋರಿಸಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಮೆಮೊರಿ ಪವರ್ನ ತೋರಿಸುತ್ತೆ. ಇದೆಲ್ಲವೂ ಕೂಡ ಸಂಸಾರಕ್ಕೆ ಅಷ್ಟಾಗಿ ಮುಖ್ಯ ಅಲ್ಲ ಅಲ್ವಾ? ಸಂಸಾರಕ್ಕೆ ನಿಜವಾಗಿ ಮುಖ್ಯ ಆಗಿರುವುದು ಪ್ರೀತಿ, ಸಹನೆ, ವಿಶ್ವಾಸ, ನಂಬಿಕೆ ಅದಿರ್ಬೇಕು. ನಾವದನ್ನ ಈ ಪೇರಲ್ಲಿ ಗಮನಿಸಿದ್ವಿ. ನಾವು ಪ್ರತಿ ಹಂತದಲ್ಲೂ ಕೂಡ ನಿಮ್ಗಳ ಜೊತೆನೇ ಇದ್ದು ಸುತ್ತಮುತ್ತ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡಿದ್ವಿ. ಅದೇ ಆಧಾರದ ಮೇಲೆ ಇವರೇ ಸೂಪರ್ ದಂಪತಿ ಅಂತ ನಾವು ಪ್ರಶಸ್ತಿನ ಘೋಷಣೆ ಮಾಡ್ತಿರೋದು ಅಂತಾರೆ. ಇವತ್ತಿನ ಕಾಲದಲ್ಲಿ ಈಗೋಯಿಸ್ಟಿಕ್ ಇಟ್ಕೊಂಡು ನಾನು ಹೇಳಿದ್ದೆ ನಡಿಬೇಕು, ನೀನ್ ಕಟ್ಕೊಂಡೇನು, ನಿನ್ ಮಾತಿಗೆ ಬೆಲೆ ಇಲ್ಲ ಅಂತೆಲ್ಲ ಹೇಳ್ಕೊಂಡು ಟೈಮ್ ಕೊಡ್ದೆ ಅವರೇ ಹೆಚ್ಚು ಇನ್ನೊಬ್ರು ಕಟ್ಕೊಂಡು ಏನು ಅಂತ ಕೀಳಾಗಿ ನೋಡೋ ಸಮಯ ಡಿವೋರ್ಸ್ಗಳಾಗ್ತದೆ. ಅಂಥದ್ರ ನಡುವೆ ಓ ಇದು ನಿನ್ನ ಒಪಿನಿಯನ್, ಸರಿ ಬಿಡಿ ನಾನು ಅಡ್ಜಸ್ಟ್ ಆಗ್ತೀನಿ ಅಂತ ಹೇಳೋದು, ಜೊತೆಗೆ ಹೆಂಡತಿ ಬಳೆ ಇಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಗಲ್ಲಿ ಗಲ್ಲಿ ಸುತ್ತಿ ಬಳೆ ತಂದ್ಕೊಡೋದು, ಹೆಂಡತಿ ಗಂಡನಿಗೋಸ್ಕರ ಅಷ್ಟು ಸರಿ ರಾತ್ರಿಲಿ ತೆಪ್ಪ ಓಡಿಸ್ಕೊಂಡ್ ಬರೋದು, ಗಂಡ ಹೆಂಡತಿಗೋಸ್ಕರ ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟ್ ಆಗಿ ಸುಳ್ಳು ಹೇಳೋದು, ಅದನ್ನೇ ಹೆಂಡತಿ ಬೇಜಾರು ಮಾಡ್ಕೊಳ್ದೆ ಕೋಪ ಮಾಡ್ಕೊಳ್ದೆ ಅವಮಾನ ಆಯ್ತು ಅಂತ ಅನ್ಕೊಳ್ದೆ ಅದನ್ನ ಅರ್ಥ ಮಾಡ್ಕೊಂಡು ತನ್ನ ಖುಷಿಗೋಸ್ಕರ ತಾನು ಬೇಜಾರಾಗ್ಬಾರ್ದು ಅಂತಲ್ವಾ.
ಇವರು ಸುಳ್ಳು ಹೇಳಿದ್ದು ಅಂತ ಅರ್ಥ ಮಾಡ್ಕೊಳ್ಳೋದು. ಇದಕ್ಕಿಂತ ಬೇರೆ ಏನಾದ್ರೂ ಬೇಕಾ ಒಂದ್ ಸಂಸಾರಕ್ಕೆ? ಗಂಡ ಹೆಂಡತಿ ಹೇಗಿರ್ಬೇಕು ಅಂದ್ರೆ ಈ ರೀತಿ ಇರ್ಬೇಕು ಅಂತ ವೈಷ್ಣವ್ ಮತ್ತೆ ಲಕ್ಷ್ಮಿ ತೋರ್ಸ್ಕೊಟ್ಟಿದ್ದಾರೆ. ಹಾಗಾಗಿ ಅವ್ರನ್ನೇ ವಿನ್ನರ್ ಆಗಿ ಅನೌನ್ಸ್ ಮಾಡ್ತಿದೀವಿ ಅಂತಾರೆ. ಫೈನಲಿ ನಾವು ಗೆದ್ಬಿಟ್ವಿ ಅಂತ ವೈಷ್ಣವ್ ಲಕ್ಷ್ಮಿ ಖುಷಿ ಪಟ್ಟು ಪ್ರಶಸ್ತಿಯನ್ನ ಕೂಡ ಸ್ವೀಕಾರ ಮಾಡ್ತಾರೆ. ನಂತರ ಈ ಕಡೆ ವೈಷ್ಣವ್ ಒಂದ್ ಕಡೆ ಕೂತ್ಕೊಂಡು ಜೋರಾಗಿ ಚೀರ್ತಿದ್ದಾನೆ. ಅಲ್ಲಿ ಲಕ್ಷ್ಮಿ ಅವರು ನನ್ನನ್ನ ಎಷ್ಟೆಲ್ಲ ಇಷ್ಟಪಡ್ತಿದ್ದಾರೆ, ಬಟ್ ನಾನು ಏನ್ ಮಾಡ್ತಿದ್ದೀನಿ, ಅವ್ರಿಗೆ ಕೊಟ್ಟು ಮಾತೆ ನಾನು ನಾನು ಉಳ್ಸ್ಕೋತಾನೆ ಇಲ್ಲ, ಹೊಸ ಜೀವನ ಶುರು ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಆದ್ರೆ ನನ್ನಿಂದ ಏನೂ ಆಗ್ತಿಲ್ಲ. ಅವ್ರು ಇನ್ನೋಸೆಂಟ್ ಆಗಿ ಹೇಗೆ ನನ್ನ ಹತ್ರ ಪ್ರಪೋಸ್ ಮಾಡಿದ್ರು, ಅವ್ರ ಪ್ರೀತಿನ ಹೇಳ್ಕೊಂಡ್ರು, ಆದ್ರೆ ನಾನೇನ್ ಮಾಡ್ದೆ, ನನ್ನಿಂದ ಏನೂ ಕೂಡ ಆಗ್ತಿಲ್ಲ, ನನ್ನ ಪ್ರೀತಿನ ಹೇಳ್ಕೊಳಕ್ ಆಗ್ತಿಲ್ಲ. ಇದರಿಂದಾಗಿ ನಾನು ಅವ್ರಿಗೆ ಮೋಸ ಮಾಡ್ತಿದ್ದೀನಿ, ಇನ್ನೋಸೆಂಟ್ ಹುಡುಗಿಗೆ ಮೋಸ ಮಾಡ್ತಿದ್ದೀನಲ್ಲ ಅಂತ ಕಿರ್ಚಾಡ್ತಿದ್ದಾರೆ, ತನಗ್ ತಾನೇ ಚೀರ್ಕೋತಿದ್ದಾರೆ. ಅಷ್ಟ್ರಲ್ಲಿ ಲಕ್ಷ್ಮಿ ಬಂದದ್ದೆ ವೈಷ್ಣವ್ನ ಅಪ್ಕೋತಾಳೆ. ಅಪ್ಕೋತಿದ್ದಾಗೆ ವೈಷ್ಣವ್ಗೆ ಗೊತ್ತಾಗತ್ತೆ ಲಕ್ಷ್ಮಿ ಏನ್ ಮಾಡ್ತಿದ್ರ ಅಂತ. ನಂಗೆ ತುಂಬಾನೇ ಖುಷಿ ಆಗ್ತದೆ. ಇವತ್ತು ನಾವ್ ಗೆದ್ಬಿಟ್ವಿ, ನಿಜವಾಗ್ಲೂ ನಾವ್ ಗೆದ್ಬಿಟ್ವಿ, ಜೀವನದಲ್ಲಿ ಗೆದ್ಬಿಟ್ವಿ ನಾವು. ನಿಜವಾಗ್ಲೂ ನಾನು ಈ ರೀತಿ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ನಾವ್ ಗೆಲ್ತೀವಿ ಅನ್ನೋ ನಂಬಿಕೆನೇ ಇರ್ಲಿಲ್ಲ. ಆದ್ರೆ ಗೆಲುವು ಜೊತೆಗೆ ಇವತ್ತು ನಾವಿಬ್ರು ನಿಜವಾಗ್ಲೂ ಗಂಡ ಹೆಂಡತಿ ಆಗ್ಬಿಟ್ವಿ. ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಇವತ್ತು ನಾವಿಬ್ರು ಗೆದ್ದಿರೋದಕ್ಕೆ ಖುಷಿ ಆಗ್ತಿದ್ಯೋ ಅಥವಾ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತಿರೋದಕ್ಕೆ ಖುಷಿ ಆಗ್ತಿದ್ಯೋ ಒಂದು ಕೂಡ ನನ್ಗೆ ಅರ್ಥ ಆಗ್ತಿಲ್ಲ. ಬಟ್ ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ಅದೇ ಪದಗಳಲ್ಲಿ ವರ್ಣಿಸಕ್ಕಾಗೋದಿಲ್ಲ ಅಂತ ಹೇಳ್ತಾರಲ್ವ, ಪದಗಳೇ ಸಿಗೋದಿಲ್ಲ ಅಂತ ಹೇಳ್ತಾರಲ್ವ, ಅಷ್ಟು ಖುಷಿ ಆಗ್ತದೆ ನನ್ಗೆ ಅಂತ ಲಕ್ಷ್ಮಿ ಹೇಳ್ತಿದ್ರೆ ವೈಷ್ಣವ್ಗೆ ಗಿಲ್ಟ್ ಫೀಲ್ ಆಗ್ತದ. ಅಷ್ಟರಲ್ಲಿ ಕೀರ್ತಿ ಬಂದದೆ ಇದನ್ನ ನೋಡಿ ಉರ್ಕೋತಿದ್ದಾಳೆ, ಅವಳಿಂದ ಸಹಿಸೋಕ್ ಆಗ್ತಿಲ್ಲ. ಹಾಗಿದ್ರೆ ಮುಂದೆ ಏನ್ ಮಾಡ್ಬೋದು ಕೀರ್ತಿ? ಅಲ್ಲೇ ಬಂದಿದೆ ಗಲಾಟೆ ಮಾಡೇ ಬಿಡ್ತಾಳ. ಲಕ್ಷ್ಮಿ ಮೇಲೆ ಗಲಾಟೆ ಮಾಡಿದ ಕೀರ್ತಿಗೆ ತಕ್ಕ ಪಾಠ ಕಲಿಸ್ತಾಳ ಲಕ್ಷ್ಮಿ. ಲಕ್ಷ್ಮಿಗೆ ಮೊದ್ಲೇ ಅನುಮಾನ ಇದೆ ವೈಷ್ಣವನ ಪ್ರೀತಿ ಮಾಡಿದ್ರು ಕೀರ್ತಿ ಅಂತ. ಹಾಗಿದ್ರೆ ಏನಾಗತ್ತೆ, ಸತ್ಯ ಹೇಳೋಕೆ ಮುಂದಾಗ್ತಾಳ ಕೀರ್ತಿ? ಎಲ್ಲ ಯಾವ್ದಕ್ಕೂ ಕೂಡ ಅವಕಾಶ ಸಿಗೋದು ಇಲ್ಲ. ನಂತರ ಎಲ್ಲರೂ ಕೂಡ ಹಳ್ಳಿಯಿಂದ ಸಿಟಿಗೆ ಬಂದದಾಗಿದೆ. ಈ ಕಡೆ ಕೀರ್ತಿ ವೈಷ್ಣವ ಆಡಿದ ನನ್ನ ಮಾತುಗಳನ್ನ ನೆನಪು ಮಾಡ್ಕೊಂಡು ತಾನು ವೈಷ್ಣವನ ಕಳ್ಕೊಬಿಡ್ತೀನ ಅಂತ ಭಯ ಶುರುವಾಗಿದೆ. ಆ ಕಡೆ ಕಾವೇರಿ ಅವ್ರಿಗೆ ಟ್ರೋಫಿ ನೋಡಿ ಕೋಪ ಬರ್ತದೆ, ಸಿಟ್ಟಿಗೆ ಟ್ರೋಫಿನ ಒಡೆದು ಚೂರ್ ಚೂರ್ ಮಾಡ್ಬಿಡ್ತಾರೆ. ತಕ್ಷಣ ಮನೆಯವರೆಲ್ಲರೂ ಬರ್ತಾರೆ. ಏನಿದು ಅಂತ ನೋಡಿದ್ರೆ ಟ್ರೋಫಿ ಬಿದ್ದು ಒಡೆದು ಹೋಗಿರತ್ತೆ. ಹೇಗಾಯ್ತು ಅದನ್ನ ಅಂತ ಕೇಳಿದಕ್ಕೆ ಟ್ರೋಫಿ ನೋಡ್ತಿದ್ದೆ, ನನ್ನ ಮಗ ಸೊಸೆ ಗೆದ್ದಿರೋ ಟ್ರೋಫಿ ಅಲ್ವಾ, ನೋಡ್ತಿದ್ದೆ ಕೈ ಜಾರಿ ಬಿದ್ದೋಯ್ತು ಅಂತ ಹೇಳ್ತಿದ್ದಾಗ ಈ ಕಡೆ ಸುಪ್ರೀತ್ ಅವ್ರಿಗೆ ಅರ್ಥ ಆಗತ್ತೆ ಇದನ್ನ ಅದಕ್ಕೇನೆ ಬೇಕು ಅಂತ ಮಾಡಿರೋದು ಅಂತ. ಆದ್ರೆ ಟ್ರೋಫಿ ಒಡೆದೋಗಿರೋದು ಲಕ್ಷ್ಮಿ ಮನ್ಸನ್ನೇ ಒಡೆದು ಹಾಕ್ತದ. ಈ ಕಡೆ ತನ್ನ ಗಂಡ ತನಗೋಸ್ಕರ ಅಂತ ಹೇಳಿ ಗೆದ್ಕೊಟ್ಟು ಟ್ರೋಫಿ ಒಡೆದೋಗಿದ್ರಿಂದ ಅವಳು ತುಂಬಾನೇ ಎಮೋಷನಲ್ ಆಗ್ತಿದ್ದಾಳೆ. ಇದ್ರ ನಡುವೆ ಸುಪ್ರೀತ್ ಅವರು, ನೋಡು ಲಕ್ಷ್ಮಿ, ಯಾವುದೇ ಕಾರಣಕ್ಕೂ ಟ್ರೋಫಿ ಹೊಡೆದಿರ್ಬೋದು, ಆದ್ರೆ ನಿಮ್ಮಿಬ್ರು ಹೆಸರು ಹಾಗೆ ಇದೆ, ಅದನ್ನ ಯಾರಿಂದಲೂ ಕೂಡ ಹೊಡೆಯೋಕೆ ಬೇರೆ ಮಾಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಿದ್ರು ಕೂಡ ಲಕ್ಷ್ಮಿ ಮನ್ಸಿಗೆ ಆಗಿರುವ ಆಘಾತ ಅಷ್ಟಿಷ್ಟಲ್ಲ.